Hi, hello, ನಮಸ್ಕಾರ, welcome back to my YouTube channel. So ಬನ್ನಿ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದುಬಿಟ್ಟು simple and easy and quick ಕ್ವಿಕ್ಕಾಗಿ ಪನೀರ್ ಬುರ್ಜಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಎಗ್ ಬುರ್ಜಿ ಅಲ್ಲ, ನಾನ್ ವೆಜ್ ಅಲ್ಲ, ವೆಜ್ಜು ಪನೀರ್ ಬುರ್ಜಿ. ಪನೀರ್ ಬುರ್ಜಿಗೆ ಏನೇನು ಬೇಕು ನೋಡಿರಿ. ಸಣ್ಣದಾಗಿ ನಮ್ಮ ಮನೇಲಿ ನಮ್ಮ ಮನೆಯಲ್ಲಿ ನಾನು ಹೇಗೆ ಪನೀರ್ ಬುರ್ಜಿ ಮಾಡ್ತೀವಿ ಅಂತ ಹೇಳ್ಕೊಡ್ತೀನಿ. ಸೊ ನಿಮಗೆ ಗೊತ್ತಾಗ್ಬೇಕಂದ್ರೆ ನಮ್ಮ ಮನೇಲಿ ನಾವು ಯಾವ ರೀತಿ ಮಾಡ್ತೀವಿ ಅಂತ ನಿಮ್ಗೆ ಗೊತ್ತಾಗಬೇಕಂದ್ರೆ ವಿಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡ್ದೆ ಎಲ್ಲಿ ಸ್ಕಿಪ್ ಮಾಡಬೇಡ್ರಿ. ಅಂದರೆ ನಿಮ್ಗೆ ತಿಳಿಯುತ್ತೆ ಹೆಂಗೆ ಮಾಡಿದ್ದೀನಿ ಅಂತೇಳಿ ತಿಳಿಯುತ್ತೆ, ನಿಮಗೆ ಗೊತ್ತಾಗುತ್ತೆ. ಹೆಚ್ಕೊಂಡಿರೋ ಒಂದು ದೊಡ್ಡ ಈರುಳ್ಳಿ, ಆಮೇಲೆ ಟೊಮೆಟೊ, ಕೊತ್ತಂಬರಿ, ಒಂದು ಹಾಫ್ ಲೆಮನ್ನು, ಆಮೇಲೆ ಜೀರಿಗೆ ಪುಡಿ, ಮತ್ತು ಕೆಂಪು ಖಾರದ ಪುಡಿ, ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಜಿಂಜರ್ ಗಾರ್ಲಿಕ್ ಪೇಸ್ಟು, ಹಸಿಮೆಣ್ಸಿನ್ಕಾಯಿ, ಇವನ್ನೆಲ್ಲ ಏನೋ ಉಳ್ಳಿಗಡ್ಡೆ ಎಲ್ಲ ಹೆಚ್ಕೊಂಡಿದ್ದೀನಿ, ಟೊಮೆಟೊ ಹೆಚ್ಕೊಂಡಿದ್ದೀನಿ, ಮೇಲೆ ತೆಗೆದಿಟ್ಕೊಂಡಿದ್ದೀನಿ. ಸೊ ಸ್ಟಾರ್ಟ್. ಇದು ನಾನು Paneer ಇದು ಮನೆಯಲ್ಲೇ ಮಾಡಿರೋದು ನೋಡಿರಿ. ಮನೆಯಲ್ಲೇ ಮಾಡಿ ಸ್ವಲ್ಪ ಸ್ಮೆ ಇದು ಆಗ್ತಿರ್ತೈತಲ್ಲ, ಸೊ ತೊಳೆದಿಟ್ಕೊಂಡಿದ್ದೀನಿ. ಈ ರೀತಿ ಸ್ವಚ್ಛ ಇರುತ್ತಲ್ಲ, ಅದರಿಂದ ತುರ್ಕೊಂಡಿದ್ದೀನಿ ನಾನು ಇವಾಗಲೇ ನೋಡಿರಿ. ಈ ರೀತಿ ತುರ್ಕೊಂಡಿದ್ದೀನಿ ನಾನು ಪನ್ನೀರನ್ನು. ನೆಕ್ಸ್ಟು ಒಂದು ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದರೆ, ಒಂದು ಬಾಣಲಿ ತೊಗೊಂಡು ಅದಕ್ಕೆ ಒಂದು ತ್ರೀ ಟು ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಂಡು ನೀವು ನೀವು ನೋಡ್ಕೊಂಡು ಹಾಕ್ಕೊರಿ. ಆಮೇಲೆ ನೆಕ್ಸ್ಟ್ ಜೀರಿಗೆ ಹಾಕ್ಕೋಬೇಕು. ಜೀರಿಗೆ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಇಂಗು ಹಿಂಗೆ ಹಾಕ್ಕೊಳ್ರಿ. ಅದಾದಮೇಲೆ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಕೊಳ್ರಿ, ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಬೇಕು. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ರಿ. ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ನೋಡಿರಿ, ಚೆನ್ನಾಗಿ ಹೆಚ್ಕೊಂಡಿದ್ದೀನಿ. ಸೊ ಅದನ್ನು ಹಾಕ್ಕೊಂಡು ಮತ್ತೆ ನೀಟಾಗಿ ಕಲಿಸ್ಕೊರಿ. ಸ್ವಲ್ಪ ಚೆನ್ನಾಗಿ ಬೇಯಬೇಕು ಈರುಳ್ಳಿ ಎಲ್ಲ. ಇವಾಗ ನಾನು ಅದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತೀನಿ ನೋಡಿರಿ. ನೋಡ್ಕೊಂಡು ಹಾಕ್ಕೊಳ್ರಿ. ಬೇಕಂದ್ರೆ ನೀವು ಜಿಂಜರು ಗಾರ್ಲಿಕ್ ಸಪ್ರೇಟ್ ಸಪ್ರೇಟಾಗಿ ಹೆಚ್ಚಿಟ್ಕೊಂಡು ಹಾಕ್ಕೊಳ್ರಿ. ಈ ರೀತಿ ಪೇಸ್ಟ್ ಆದರೂ ಹಾಕ್ಕೊಳ್ರಿ, ಯಾವುದಾದ್ರೂ ನಡೆಯುತ್ತೆ. ನಿಮ್ಗೆ ಹೇಗೆ ಅನುಕೂಲ ಆ ರೀತಿ ಹಾಕ್ಕೊಳ್ರಿ, ನಡೆಯುತ್ತೆ. ನೆಕ್ಸ್ಟ್ ಇವಾಗ ಹೆಚ್ಕೊಂಡಿರೋ ಟೊಮೆಟೊ ಹಾಕ್ಕೊಳ್ರಿ. ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಳ್ರಿ. ಮಸಾಲೆ ತೊಗೊಂಡಿದ್ದೀನಲ್ಲ, ಅಚ್ಚ ಖಾರದ ಪುಡಿ ಅಥವಾ ಕೆಂಪು ಖಾರದ ಪುಡಿ, ಆಮೇಲೆ ಧನಿಯಾ ಪುಡಿ ಮತ್ತು ಗರಂ ಮಸಾಲ ಇವು ಮೂರು ಸೇರಿಸ್ಕೊಂಡು ಸ್ವಲ್ಪ ಕೈ ಆಡಿಸ್ಕೊಳ್ರಿ. ಯಾಕಂದರೆ ಅದು ಸ್ಮೆಲ್ಲೆಲ್ಲ ಇದು ಆಗ್ಬೇಕಲ್ಲ, ಹೊಂದ್ಕೋಬೇಕದು ಹುಳಿ ಈರುಳ್ಳಿ ಮತ್ತು ಟೊಮೆಟೊ ಕೂಡ ಹೊಂದ್ಕೋಬೇಕು. ಸೊ ಸ್ವಲ್ಪ ಕೈ ಆಡಿಸ್ಕೊಳ್ರಿ ಹಾಗೆ. ಇವಾಗ ಅರಿಶಿನ ಹಾಕ್ಕೊಳ್ರಿ. ನೋಡಿರಿ ಯಾವ ರೀತಿ ಇದು ಆಗ್ತಿದೆ. ಒಂದು ಹಾಫ್ ಸ್ಪೂನು ಅರಿಶಿನ ಹಾಕ್ಕೊಳ್ರಿ. ಮತ್ತು ಕೈ ಆಡಿಸ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಆ ರೀತಿ ನೋಡಿಕೊಂಡು ಉಪ್ಪು ಹಾಕ್ಕೊಂಡು ಮತ್ತು ಎಲ್ಲ ಚೆನ್ನಾಗಿ ಬಾಡಿಸ್ಕೊಂಡು ಈ ರೀತಿ ಇದು ಮಾಡ್ಕೋಬೇಕು. ಬೇಕಿದ್ದರೆ ನೀವು ಸ್ವಲ್ಪ ನೀರು ಹಾಕ್ಕೋಬೋದು, ಇಲ್ಲಾಂದರೆ ಓಕೆ ನಡೆಯುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಈಗ ನಾನು ಅವನ್ನ ಏನು ತುರ್ಕೊಂಡಿದ್ದೀನಲ್ಲ Paneer, ಒಂದು Paneer ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮತ್ತು ಇದು Paneer ಸ್ಮೆಲ್ ಹಸಿದಿರುತ್ತಲ್ಲ, ಸೊ ಅದಕ್ಕಾಗಿ ಇದೆಲ್ಲ ಸ್ಮೆಲ್ ಹೋಗಬೇಕು ಚೆನ್ನಾಗಿ. ಇದು ಹಸಿ ಸ್ಮೆಲ್ ಹೋಗಬೇಕು ಅಂದರೆ ಟೇಸ್ಟ್ ಕೊಡುತ್ತೆ. ಇದು ನೋಡಿರಿ ಚಪಾತಿ ಮತ್ತು ಪೂರಿ, ಹಾಗೆ ಏನಪ್ಪ ಇನ್ನೊಂದು ಏನಂದರೆ ಪಾವ್ ಭಾಜಿ ಇದನ್ನು ಮಾಡ್ತೀವಲ್ಲ ನಾವು, ಬಾಜಿ, ಅದ್ರ ಜೊತೆ ಬಾಜಿ ಮಾಡೋ ಬದಲು ಈ ರೀತಿ ಬಾಜಿ ಮಾಡಿ ಕೊಟ್ಟರೆ ಹುಡುಗರು ಚಿಕ್ಕ ಮಕ್ಕಳು ಇಷ್ಟಪಟ್ಟು ತಿಂತಾರೆ. Paneer ಇಷ್ಟಪಡೋರು ಈ ರೀತಿ ಮಾಡಿಕೊಟ್ರೆ ಇಷ್ಟು ತಿಂತ ಖಾಲಿ ಮಾಡಿಬಿಡ್ತಾರೆ ನೋಡಿರಿ ಐದು ನಿಮಿಷದಲ್ಲಿ. ಸೊ ಪೂರಿ ಜೊತೆನೂ ತಿನ್ಬೋದು, ಆಮೇಲೆ ಚಪಾತಿ ಜೊತೆನೂ ತಿನ್ಬೋದು, ಹಾಗೆ ಪಾವು ಬನ್ ಜೊತೆನೂ ಈ ರೀತಿ ಮಾಡಿಕೊಟ್ರೆ, ಬಾಜಿ ಬದಲು ಈ ರೀತಿ ಮಾಡಿಕೊಟ್ರೆ ತಿಂತಾರೆ ನೋಡಿರಿ, ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ನೀವು ನೀರು ಬೇಕಾದ್ರೆ ಹಾಕ್ಕೋಬೋದು. ಇದಕ್ಕೆ ನೀವು ಪಾವ್ ಭಾಜಿ ಮಸಾಲಾನೂ ಹಾಕ್ಕೋಬೋದು ನೋಡಿ, ಅದು ಸೇಮ್ ಪಾವ್ ಭಾಜಿ ಮಸಾಲ ಮಾಡ್ದಂಗೆ ಆಗುತ್ತೆ. ಸೊ ಈ ರೀತಿಗೆ ಪಾವ್ ಭಾಜಿ ಮಸಾಲಾನು ಮಿಕ್ಸ್ ಮಾಡ್ಕೊಂಡು ತಿನ್ಬೋದು ನೋಡಿ, ಮಾಡಿಕೊಂಡು ಪಾವ್ ಬನ್ ಕೂಡ ತಿನ್ಬೋದು. ಸೊ ಅದನ್ನು ಟ್ರೈ ಮಾಡಿ ನಿಮ್ಗೆ ತೋರಿಸ್ತೀನಿ ನಾನು. ಸೊ ಇವತ್ತು ಈ ರೀತಿ ಮಾಡಿದ್ದೀನಿ ಪನೀರ್ ಬುರ್ಜಿ. ಸೊ ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಮತ್ತೆ ಕುಕ್ ಮಾಡ್ತಿದ್ದೀನಿ. ಯಾಕಂದರೆ ಅದು ಸ್ಮೆಲ್ ಹೋಗಬೇಕು, ಹಸಿ ಸ್ಮೆಲ್ ಹೋಗಬೇಕು, ಇಲ್ಲಾಂದರೆ ಚೆನ್ನಾಗಿ ಅನಿಸಲ್ಲ ಅದು. ಇವಾಗ ನಮ್ಮ Paneer Burji Receipe ರೆಡಿಯಾಗಿದೆ. ಸೊ ಇವಾಗ ನಾವು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಇದನ್ನು ನಾನು ಚಪಾತಿ ಮಾಡ್ಕೊಂಡಿದ್ದೀನಿ ಮೊದಲೇ. ಸೊ ಚಪಾತಿ ಜೊತೆ ಹಚ್ಕೊಂಡು ತಿಂತೀನಿ. ಸೊ ಚಪಾತಿ ವಿತ್ ಪನೀರ್ ಬುರ್ಜಿ ಹೇಗಿತ್ತು ಅಂತ ಹೇಳ್ರಿ. ನೋಡಿರಿ ಚಪಾತಿ ಮಾಡ್ಕೊಂಡಿದ್ದೀನಿ, ಒಂದು ಚಪಾತಿ ಹಾಕ್ಕೊಂಡಿದ್ದೀನಿ, ಮತ್ತು ಪನೀರ್ ಬುರ್ಜಿ ಹಾಕ್ಕೊಂಡು ತಿಂತಿದ್ರೆ ಬಾ ವಾಹ್ ಸೂಪರಾಗಿರುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿರಿ, ಮಸ್ಟ್ ಟ್ರೈ ಮಾಡಿರಿ ಅಂತ ಹೇಳ್ತೀನಿ.
ನಾ ಹಾಕೋ ವಿಡಿಯೋಸು ಇವತ್ತಿನ ರೆಸಿಪಿ ಹೇಗಿತ್ತು ಅಂತ ನಂಗೆ ಕಮೆಂಟ್ ಮಾಡಿರಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡ್ರಿ. ಮೇಲೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thanks for watching. Bye.